ಹಾಯ್ ಸ್ನೇಹಿತರೆ, welcome to our channel Mithun Raj Adugemane. ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಆಗಿ ನಾನು ಸಂಜೆಯ the best snacks ಅಂತ ಹೇಳ್ಬೋದು, ಅದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಳಗಡೆ ಸಾಫ್ಟಾಗಿ, ಮೇಲ್ಗಡೆ ಕ್ರಿಸ್ಪಿಯಾಗಿ, ಹೊಸ ರೀತಿಯಲ್ಲಿ ಟ್ರೈ ಮಾಡಬೇಕು ಅನ್ನೋರಿಗೆ ಈ ರೆಸಿಪಿ ಬೆಸ್ಟ್ ಅಂತ ಹೇಳ್ಬೋದು. ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಟ್ ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಮೊದಲನೇ ಬಾರಿ ನೋಡ್ತಿದ್ರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಮೊದಲನೇದಾಗಿ ನಾನು ಒಂದು ಕಪ್ಪಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ನಾನಿಲ್ಲಿ ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ನಾನು ಮಾಡೋ ಒಂದು ಕ್ವಾಂಟಿಟಿ ನಾಲ್ಕರಿಂದ ಐದು ಜನಕ್ಕಾಗುವಷ್ಟು ಮಾಡ್ತಿದ್ದೀನಿ. ಇದನ್ನು ಒಂದು ಮಿಕ್ಸಿ ಬೌಲ್ಗೆ ಹಾಕ್ಕೊಂಡು ನೀರು ಹಾಕ್ಕೊಂಡು ಒಂದಲ್ಲ ಎರಡು ಸರಿ ನೀಟಾಗಿ ತೊಳ್ಕೊಬೇಕು ಅವಲಕ್ಕಿನ. ಏಕೆಂದರೆ ಕಸ ಕಡ್ಡಿ ಎಲ್ಲಾದರೂ ಇದ್ದರೆ ನೀಟಾಗಿ ಕ್ಲೀನ್ ಆಗುತ್ತೆ. ಮಾಡೋದು ತುಂಬಾ ಸುಲಭ, ಮಕ್ಕಳಿಗಂತೂ ಹಬ್ಬ ಅಂತ ಹೇಳ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಇವಾಗ ನೀರನ್ನ ಚೆಲ್ಬಿಟ್ಟು ಇನ್ನೊಂದು ಸಾರಿ ತೊಳ್ಕೊಂಡು ಆ ನೀರನ್ನ ಕೂಡ ಚೆಲ್ಲಿ ಇವಾಗ ನೆನೆಯೋಕ್ಕೆ ಬಿಡ್ತೀನಿ. ಒಂದು ಹತ್ತು ನಿಮಿಷ ನೆನ್ ನೆಂದರೆ ಸಾಕು, ಅದಕ್ಕಿಂತ ಜಾಸ್ತಿ ಏನೂ ಬೇಡ. ಈ ನೆನೆಸ್ಟ್ರೊಳಗೆ ಇನ್ನೊಂದು ಪ್ರೊಸೆಸ್ ಮಾಡ್ಕೊಳ್ಳೋಣ. ಈ ರೀತಿ ಅಗಲದ ಪಾತ್ರೆಯಲ್ಲಿ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಅರ್ಧ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಅರ್ಶಿಣ ಪುಡಿ ಹಾಕ್ತಿದ್ದೀನಿ. ನೆನಪಿಲ್ಲಿ ಅರ್ಶಿಣ ಪುಡಿ ಹಾಕಬೇಕಾದ್ರೆ ಲೋ ಫ್ಲೇಮಲ್ಲೇ ಇರಬೇಕು ಗ್ಯಾಸು, ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಇಲ್ಲಾಂದರೆ ಒತ್ತೋಗ್ಬಿಡುತ್ತೆ. ಜೀರಿಗೆ ಅರ್ಶಿಣ ಪುಡಿ ಹಾಕಬೇಕಾದ್ರೆ ಲೋ ಫ್ಲೇಮಲ್ಲೇ ಇರಲಿ ಗ್ಯಾಸು. ಇವಾಗ ಇದಕ್ಕೆ ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು ಹಾಕ್ತಿದ್ದೀನಿ. ಯಾವ ಕಪ್ಪಲ್ಲಿ ಅವಲಕ್ಕಿ ತೊಗೊಂಡಿರ್ತೀವಿ ನೋಡಿ, ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು ಹಾಕಿದ್ದೀನಿ. ಲೋ ಫ್ಲೇಮಲ್ಲೇ ಸ್ವಲ್ಪ ಘಮ ಬರೋವರೆಗೂ ಹುರ್ಕೋಬೇಕು. I think ಐದರಿಂದ ಆರು ನಿಮಿಷ ಆಗುತ್ತೆ ಅಷ್ಟೇ. ಈ ರೀತಿ ಎಷ್ಟು ಸಾಧ್ಯನೋ ಅಷ್ಟು ನೀಟಾಗಿ ಹುರ್ಕೋಬೇಕು. ನೆನಪಿಲ್ಲಿ ಹೈ ಫ್ಲೇಮ್ ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳೇಬಾರ್ದು, ಯಾಕಂದರೆ ಒತ್ತೋಗ್ಬಿಟ್ರೆ ಕಂಪ್ಲೀಟ್ಲಿ ಚಿಪ್ಸ್ ಕಲರ್ ಚೇಂಜ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಲೋ ಫ್ಲೇಮಲ್ಲೇ ಸಣ್ಣ ಉರಿನಲ್ಲೇ ಹುರ್ಕೋಬೇಕು. ಐದರಿಂದ ಆರು ನಿಮಿಷ ಆಗುತ್ತೆ. ನೋಡ್ರ, ಇದು ಆಗಿದೆ. ಇವಾಗ ನಾನು ಇದನ್ನು ಗ್ಯಾಸ್ ಫ್ಲೇಮ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಗ್ಯಾಸ್ ಫ್ಲೇಮ್ ಆಫ್ ಮಾಡಿಕೊಂಡು ಸ್ವಲ್ಪ ತಣ್ಣಗಾಗಿರಲಿ. ನೆಕ್ಸ್ಟ್ ಈ ಕಡೆ ಅವಲಕ್ಕಿ ಕೂಡ ನೆಂದಿರುತ್ತೆ. ಇವಾಗ ನೀರಿನಲ್ಲಿರುವಂಥವನ್ನ ಗಟ್ಟಿಯಾಗಿ ಹಿಂಡ್ಕೊಂಡು ಈ ಥರ ಒಂದು ಪರಾತ ಅಥವಾ ದೊಡ್ಡ ಪಾತ್ರೆಯಲ್ಲಿ ಹಾಕ್ಕೊತೀನಿ. ಈ ರೀತಿ ಎಲ್ಲ ಅವಲಕ್ಕಿನೂ ಗಟ್ಟಿಯಾಗಿ ನೀರೆಲ್ಲ ಹೋಗೋ ಥರ ಹಿಂಡ್ಕೊಂಡು ಈ ರೀತಿ ಒಂದು ಪಾತ್ರೆಯಲ್ಲಿ ಹಾಕ್ಕೊತೀನಿ. ನೆಕ್ಸ್ಟ್ ಇದಕ್ಕೆ ಅರ್ಧ ಸ್ಪೂನಷ್ಟು ಖಾರದ ಪುಡಿ ಹಾಕ್ತಿದ್ದೀನಿ, ಅರ್ಧ ಸ್ಪೂನಷ್ಟು ಗರಂ ಮಸಾಲ. ನೆಕ್ಸ್ಟು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಕರಿಬೇವು, ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ ಕೂಡ ಹಾಕ್ತಿದ್ದೀನಿ, ಫ್ರೆಶ್ ಆಗಿರುವಂಥದ್ದು. ರುಚಿಗೆ ತಕ್ಕಷ್ಟು ಉಪ್ಪು ಇಲ್ಲೇ ಹಾಕ್ಕೊತೀನಿ ನಾನು. ನೆಕ್ಸ್ಟು ಕಡಲೆ ಹಿಟ್ಟು ಹಾಕ್ತಿದ್ದೀನಿ, ಇದು ತಣ್ಣಗಾಗಿರುತ್ತೆ. ಈ ರೀತಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನೀರು ಏನು ಆ್ಯಡ್ ಮಾಡೋಕ್ಕೆ ಹೋಗ್ಬಿಡಿ, ಅವಲಕ್ಕಿನಲ್ಲಿರುವ ನೀರಿನಂಶನೇ ಸಾಕು. ನೀಟಾಗಿ ಕಲಿಸ್ಕೋಬೇಕು ಇದನ್ನು. ಇದನ್ನು ನಾವು ಅವಲಕ್ಕಿ ಕಡ್ಡಿ ಅಂತ ಕರಿಬೋದು, ಅವಲಕ್ಕಿ ಕುರುಕುರೆ ಅಂತ ಕರಿಬೋದು, ಅಥವಾ ಬೇಸನ್ ಕಡ್ಡಿ, ಬೇಸನ್ ಕುರುಕುರೆ, ನಿಮ್ಮ ಇಷ್ಟ, ನಿಮ್ಮ ಹೆಸರು ಯಾವ್ದು ಇಟ್ಕೊಂಡ್ರು ಓಕೆ, ನನಗಂತೂ ಏನೂ ಪ್ರಾಬ್ಲಮ್ ಇಲ್ಲ. ಯಾಕಂದರೆ ನಾನು ಒಂದು ಹೆಸರು ಅಂತ ಯಾವುದೂ ಇಟ್ಟಿಲ್ಲ. ಕಾಮನ್ ಆಗಿ ಇದಕ್ಕೆ ಅವಲಕ್ಕಿ ಮತ್ತು ಬೇಸನ್ ಕಡ್ಡಿ ಹೆಂಗಾದರೂ ಕರೀತಾರೆ. ಈ ಥರ ನೀಟಾಗಿ ಕಲಿಸ್ಕೊಂಡಿದ ನಂತರ ಈ ಥರ ಸ್ಮ್ಯಾಶ್ ಮಾಡ್ಕೊತ ಹೋಗ್ಬೇಕು ಈ ಥರ ಕೈಯಲ್ಲಿ. ಇಲ್ಲಿ ಸ್ಮಾಲ್ ಮಿಸ್ಟೇಕ್ ಏನಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆವಾಗಲೇ ಹಾಕಬೇಕಿತ್ತು, ನಾನು ಮರ್ತೋಗ್ಬಿಟ್ಟೆ. ನೀವು ಖಾರದ ಪುಡಿ ಗರಂ ಮಸಾಲೆ ಏನು ಹಾಕ್ತಿರಲ್ಲ ಆವಾಗಲೇ ಹಾಕಿಬಿಡಿ. ಅಲ್ಲಿ ನಾನು ಮರ್ತೋಗಿರೋದ್ರಿಂದ ಇವಾಗ ಹಾಕ್ತಿದ್ದೀನಿ. ಹಾಕಿದ ಮೇಲೆ ನೀಟಾಗಿ ಈ ಥರ ಮುದ್ದೆ ಥರ ಮಾಡ್ಕೋಬೇಕು. ಎಷ್ಟು ಸಾಧ್ಯನೋ ಅಷ್ಟು ನೀಟಾಗಿ ಕಲಿಸ್ಕೊಳ್ಳಿ. ನೋಡಿದ್ರ ಮುದ್ದೆ ಥರ ಆಗಿದೆ. ನಾವು ಚಪಾತಿ ಹಿಟ್ಟು ಕಲಿಸ್ತೀವಿ ನೋಡಿ, ಹಂಗಾಗಬೇಕು. ಈ ಥರ ನೀಟಾಗಿ ಕಲಿಸ್ಕೊಂಡು ಇವಾಗ ಇದನ್ನು ಉದ್ದುದ್ದ ಕಡ್ಡಿ ಯಾವ ಥರ ಇರುತ್ತೆ ನೋಡಿ ಆ ಥರ ಮಾಡ್ಕೋಬೇಕು. ಈ ಥರ ಎಣ್ಣೆ ತಗೊಂಡು ಈ ಥರ ಎರಡು ಅಂಗೈಗೆ ಹಚ್ಕೊಂಡು, ಯಾಕೆಂದರೆ ಎಣ್ಣೆ ಹಚ್ಕೊಂಡ್ರೆ ನೀಟಾಗಿ ಶೇಪಲ್ಲಿ ಮಾಡೋಕ್ಕೆ ಬರುತ್ತೆ. ಮತ್ತು ನೀರನ್ನ ಹಚ್ಕೋಬೇಡಿ, ಓನ್ಲಿ ಎಣ್ಣೆನ ಮಾತ್ರ ಹಚ್ಕೊಳ್ಳಿ. ತೀರ ದಪ್ಪ ಮಾಡ್ಕೋಬೇಡಿ, ಆದಷ್ಟು ತೆಳುವಾಗಿ ಮಾಡೋಕ್ಕೆ ಟ್ರೈ ಮಾಡಿ. ಯಾಕೆ ಅಂದರೆ ದಪ್ಪ ಮಾಡಿಬಿಟ್ರೆ ಮೇಲುಗಡೆ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ಸರಿಯಾಗಿ ಕುಕ್ ಆಗೋದಿಲ್ಲ, ಸರಿಯಾಗಿ ಬೇಯೋದಿಲ್ಲ. ಅದಕ್ಕೋಸ್ಕರ ಆದಷ್ಟು ಸ್ವಲ್ಪ ಮೀಡಿಯಮಲ್ಲಿ ಅಥವಾ ತೆಳುವಾಗೆ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ನೋಡೋಣ, ಇಷ್ಟಾದರೆ ಸಾಕು. ಉದ್ದುದ್ದ ಮಾಡ್ಕೊಂಬಿಟ್ರೆ ಎಣ್ಣೆಲೆ ಬಿಟ್ಟಾಗ ಕೂಡ ಏನು ಮುರಿದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ತೀರಾ ಉದ್ದ ಬೇಡ, ತೀರಾ ದಪ್ಪ ಬೇಡ, ನಾರ್ಮಲಾಗಿ ಇರಲಿ, ಸಣ್ಣದಾಗೆ ಇರಲಿ. ನೋಡೋಣ, ಇಷ್ಟಾದರೆ ಸಾಕು. ವಿಡಿಯೋದಲ್ಲಿ ಯಾವ ಥರ ತೋರಿಸ್ತಾ ಇದ್ದೀನಿ ನೋಡಿ, ಅಷ್ಟಾದರೆ ಸಾಕು. ಕುರ್ಕುರಿ ಯಾವ ಥರ ಇರುತ್ತೆ ನೋಡಿ, ಸೇಮ್ ಟು ಸೇಮ್ ಅದೇ ಥರನೇ ಇಷ್ಟ ಆಗಿದ್ದಾವೆ. ಈ ಕಡೆ ಎಣ್ಣೆ ಕೂಡ ಕಾದಿದೆ. ನೆನಪಿಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಎಲ್ಲವನ್ನು ಫ್ರೈ ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು, ಲೋ ಫ್ಲೇಮಲ್ಲಿ ಇಟ್ಕೋಬಾರ್ದು. ಒಂದೊಂದಾಗಿ ಒಂದೊಂದಾಗಿ ಎಲ್ಲ ಅವಲಕ್ಕಿ ಕಡ್ಡಿನ ಹಾಕ್ತಾ ಇದ್ದೀನಿ. ಅವಲಕ್ಕಿ ಕುರ್ಕುರೆನ ಎಲ್ಲ ಕಡ್ಡಿನ ಹಾಕಿದ ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹಾಗೆ ಒಂದು ಐದು ನಿಮಿಷ ಹಾಗೆ ಫ್ರೈ ಆಗಲಿ. ಅದನ್ನೇನು ಟಚ್ ಮಾಡೋಕ್ಕೆ ಕೂಡ ಹೋಗಬೇಡಿ. ನಂತರ ಸೌಟಿಂದ ಎರಡು ಕಡೆನೂ ಫ್ರೈ ಮಾಡಿಕೊಂಡ್ರೆ ಸಾಕು. ನೋಡಿದ್ರೆ ಒಂದು ಐದು ನಿಮಿಷ ಆದಮೇಲೆ ಈ ಥರ ಮೇಲೆ ಕೆಳಗೆ ಮಾಡ್ಕೊತೀನಿ ಈ ಥರ ಅವಲಕ್ಕಿ ಕುರ್ಕುರೆನ. ಇಲ್ಲ ಅಂತಂದರೆ ಅವು ಸಾಫ್ಟಾಗಿರುತ್ತಲ್ಲ, ಮುರಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಎಲ್ಲ ಕುರ್ಕುರೆನ ಹಾಕಿದ ಮೇಲೆ ಒಂದು ಐದು ನಿಮಿಷ ಬಿಟ್ಟು ನಂತರ ಮೇಲೆ ಕೆಳಗೆಲ್ಲ ಮಾಡಿಕೊಂಡು ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈ ರೀತಿ ಕಂಪ್ಲೀಟ್ಲಿ ಬಬಲ್ಸ್ ಎಲ್ಲ ಹೋಗಿದ್ದಾವೆ ಅಂತಂದಮೇಲೆ, ಸ್ವಲ್ಪ ಬಣ್ಣ ಚೇಂಜ್ ಆಗಿದೆ ಅಂದಮೇಲೆ ತೊಗೊಂಬಿಟ್ರೆ ಒಂದು ಸರ್ವಿಂಗ್ ಪ್ಲೇಟಲ್ಲಿ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಫುಲ್ಲು ಗೋಲ್ಡನ್ ಕಲರ್ ಆಗೋವರೆಗೂ ಇಟ್ಬಿಟ್ರೆ ತಣ್ಣಗಾದ್ಮೇಲೆ ಇನ್ನೂ ಕಪ್ಪಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಈಗ ಒಂದು ಪ್ಲೇಟಲ್ಲಿ ಒಂದು ಪೇಪರ್ ಹಾಕ್ಕೊಂಡು ಅದ್ರ ಮೇಲೆ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಸರಿ ಕೂಡ ಹಾಕ್ತಾ ಇದ್ದೀನಿ. ನೀವು ಪೇಪರಲ್ಲಿ, ಟಿಶ್ಯೂ ಪೇಪರಲ್ಲಿ ಯಾವುದ್ರಲ್ಲಾದರೂ ಹಾಕ್ಕೊಂಡು ಸರ್ವ್ ಮಾಡ್ಕೊಂಡು ತಿನ್ಬೋದು. ಇನ್ನೊಂದು ಸಾರಿ ಕೂಡ ಎಲ್ಲ ಹಾಕಿಬಿಟ್ಟು ಅದನ್ನು ಕೂಡ ಅಷ್ಟೇ ಹಾಕಿದ ಮೇಲೆ ಒಂದು ಐದು ನಿಮಿಷ ಏನು ಟಚ್ ಮಾಡೋಕ್ಕೆ ಹೋಗಬೇಡಿ. ನೋಡಿದ್ರೆ ಸಿಂಪಲ್ ಆಗಿರುವಂಥ ಸೂಪರ್ ಆಗಿರುವಂಥ ಈವ್ನಿಂಗ್ snacks ರೆಡಿಯಾಗಿರುತ್ತೆ ಹೊಸ ರೀತಿಯಲ್ಲಿ. ಮಕ್ಕಳು ಏನಾದರೂ ಹೊಸ ರೀತಿಯಲ್ಲಿ ಮಾಡಿಕೊಡಿ ಅಂತ ಕೇಳಿದಾಗ ಈ ಥರ ಅವಲಕ್ಕಿಯಿಂದ ಮತ್ತು ಕಡಲೆ ಹಿಟ್ಟಿಂದ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ.
ಸಾಸ್ ಜೊತೆ ಅಂತೂ ಎಕ್ಸಲೆಂಟ್ ಆಗಿರುತ್ತೆ. ನಾನು ಪ್ರಾಮಿಸ್ ಮಾಡ್ತೀನಿ, ನಾನು ಗ್ಯಾರಂಟಿ ಕೊಡ್ತೀನಿ, ಅಷ್ಟು ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಈ ಸಿಂಪಲ್ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. MithunRaj Adugemane ಅನ್ನೋ ಚಾನಲ್ನ ಫಾಲೋ ಮಾಡಿ ಪ್ರತಿಯೊಂದು ರೆಸಿಪಿನ, ಓಕೆನಾ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.